ನಮಸ್ತೆ, welcome back to Kushi vlogs. ಎಲ್ಲರೂ ಹೇಗಿದ್ದೀರಾ? ಹಿಂದಿನ ವಿಡಿಯೋದಲ್ಲಿ ಆದಿಯೋಗಿಗೆ ಹೋಗಿದ್ದನ್ನು ನೀವು ನೋಡಿದ್ರಿ. ವಾಪಸ್ ಬಂದಮೇಲೆ ಮತ್ತೆ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಅಲ್ಲಿ ಹೋದಾಗ ನಾನೊಂದು ಆದಿಯೋಗಿ ಪುಟಾಣಿ ಮೂರ್ತಿ ತೊಗೊಂಬಂದೆ. ನನಗೆ ಈ ಥರ ಧ್ಯಾನ ಸ್ಥಿತಿಯಲ್ಲಿರುವಂಥ ಪ್ರಶಾಂತವಾಗಿರುವಂಥ ಒಂದು ಮೂರ್ತಿ ಬೇಕು ಅಂತ ಇತ್ತು. ಬುದ್ಧ ತಗೊಳ್ಳೋ ತಗೊಳ್ಳೋದಾ ಅಥವಾ ಆದಿಯೋಗಿ ಈ ಥರದ್ದೊಂದು ತೊಗೊಳ್ಳೋದಾ ಅಂತ ಯೋಚನೆ ಮಾಡ್ತಾ ಇದ್ದೆ. ಅಲ್ಲಿ ಹೋದಾಗ ನಂಗೆ ತೊಗೋಬೇಕು ಅಂತ ಅನಿಸ್ತು, ಹಾಗಾಗಿ ತೊಗೊಂಬಂದೆ. ಬೇರೆ ರೀತಿಯಲ್ಲಿ ಇಡೋ ಪ್ಲ್ಯಾನ್ ಇದೆ, ಅದನ್ನು ಸೆಟ್ ಮಾಡಿದ್ಮೇಲೆ ನಿಮಗೆ ತೋರಿಸ್ತೀನಿ. ಹಾಗೆ ನನಗೆ ಪ್ಯೂರ್ ಧೂಪ ಬೇಕಿತ್ತು, ಸೊ ಅಲ್ಲಿ ಕೂಡ ಸಿಗುತ್ತೆ, ಅದಕ್ಕೋಸ್ಕರ ನಾನು ತೊಗೊಂಬಂದಿದ್ದೀನಿ. ಒಂದು ಪುಟಾಣಿ ಪ್ಯಾಕೆಟು, ಅದಕ್ಕೆ ಅದು ತೊಂಬತ್ತು ರೂಪಾಯಿ ಆಗಿತ್ತು. ಅದು ಸ್ಟಿಕ್ ಥರದ್ದಿದೆ. ಇದನ್ನು ಕೈಯಲ್ಲಿ ಏನು ಹಿಡ್ಕೊಂಡಿದ್ದೀನಿ, ಅದು ಕಪ್ಪಲ್ಲಿ ಒಂದು ಧೂಪದ ಪೌಡರ್ ಕೊಟ್ಟಿರ್ತಾರೆ, ಅದನ್ನು ಹಾಕಿ ಅಂಟಿಸೋದು. ಏನು ಬೆಂಕಿ ಅಂಟಿಸಿದಾಗ ಹೊಗೆ ಬರುತ್ತೆ ಆ ಥರದ್ದು. ಸೊ ಎರಡೂ ಕೂಡ ತುಂಬಾ ಪ್ಯೂರ್ ಆಗಿರುತ್ತೆ ಅಂಥೇಳಿ ನಾನು ತೊಗೊಂಬಂದಿದ್ದೀನಿ. ಇಲ್ಲೆಲ್ಲ ಸಿಗೋದು ತುಂಬ ಆರ್ಟಿಫಿಷಿಯಲ್ ಆಗಿರುತ್ತೆ. ಸೊ ಆದಷ್ಟು ಪ್ಯೂರ್ ಧೂಪವನ್ನು ನಾವು ಬಳಸೋದ್ರಿಂದ ತುಂಬ ಒಳ್ಳೆಯದು. ಸೊ ನಾವು ಧೂಪ ಬಳಸೋದೇ ಒಂದು ನೆಗೆಟಿವ್ ಎನರ್ಜಿ ಎಲ್ಲ ಹೊರಗಡೆ ಹೋಗಲಿ, ಒಂದು ಏನು ಪಾಸಿಟಿವ್ ಆಗಿರುವಂಥ ಫೀಲಿಂಗ್ ನಮಗೂ ಬರುತ್ತೆ, ಮನೆ ಕೂಡ ಘಮ ಘಮ ಅಂತಿರುತ್ತೆ ಅಂತ ಹೇಳಿ ಬಳಸ್ತೀವಲ್ವ. ಆದಷ್ಟು ಪ್ಯೂರ್ ಆಗಿರುವಂಥ ಧೂಪವನ್ನು ಬಳಸಬೇಕು ಅಂತ ಹೇಳ್ತಾರೆ, ನೆಗೆಟಿವ್ ಎನರ್ಜಿ ಕೂಡ ಹೊರಟೋಗುತ್ತೆ ಅಂತ. ಸೊ ಈ ಥರ ಇದೆ ನೋಡಿ.
ಇದು ಕೌಡಂಗಲ್ಲಿ ಮಾಡಿರೋದು ಕಪ್ಪು. ಇದಕ್ಕೆ ಪೌಡರ್ ಸಪ್ರೇಟ್ ಕೊಟ್ಟಿದ್ದಾರೆ. ಧೂಪ ಧೂಪ ತೊಗೊಂಬಂದಿದ್ದೀನಿ ನಾನು. ಇದಕ್ಕೆ ಒನ್ ನೈಂಟಿ ಇದೆ, ಟ್ವೆಲ್ ಕಪ್ಸ್ ಏನೋ ಇದೆ. ಇದು ಟ್ವೆಲ್ ಇತ್ತ ನೋಡ್ತೀನಿ. ಪೌಡರ್.
ಚಿಕ್ಕ ಪ್ಯಾಕೆಟ್ಗೆ ತೊಂಬತ್ತು ರೂಪಾಯಿ, ದೊಡ್ಡ ಪ್ಯಾಕೆಟ್ಗೆ ಒನ್ ನೈಂಟಿ ಇತ್ತು. ಹಾಗೆ ಈ ಧೂಪನ ನಾವು ಮನೆಯಲ್ಲೂ ಕೂಡ ಮಾಡ್ಕೋಬಹುದು ಅಂತ ನಾನು ಸಾಕಷ್ಟು ವೀಡಿಯೋಗಳನ್ನು ನೋಡಿದ್ದೀನಿ. ಸದ್ಯಕ್ಕೆ ನನ್ನ ಹತ್ರ ಆಗಿಲ್ಲ, ಅದಕ್ಕೋಸ್ಕರ ತೊಗೊಂಬಂದಿದ್ದೀನಿ. ಸೊ ಈ ಥರ ಅಂಟಿಸಿ ಚೆನ್ನಾಗಿ ನೋಡಿ, ಈ ಥರ ಹೊಗೆ ಬಂದಾಗ ಧೂಪದ ಘಮ ಏನು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಹಾಗಾಗಿ ನಾನು ಅದನ್ನು ತೊಗೊಂಬಂದಿದ್ದೀನಿ. ಒಂದು ಸಲ ಪೂಜೆ ಅಂದರೆ ಅನಗ ನಾವು ಶಿವ ತಂದಿದ್ವಲ್ಲ, ಹೂವು ಎಲ್ಲ ಇಡೋಣ ಅಂತ ಹೇಳಿದ್ಲು. ಸೊ ಹಾಗಾಗಿ ಆ ಥರ ಮಾಡಿದ್ದಾಯಿತು. ಅದನ್ನು ಚೆನ್ನಾಗಿ ಒಂದು ಕಡೆ ಸೆಟ್ ಮಾಡಬೇಕು ನನಗೆ, ಆಮೇಲೆ ತೋರಿಸ್ತೀನಿ ನಿಮಗೆ. ಅದಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಅತ್ತೆ ಅಕ್ಕಿ ರೊಟ್ಟಿ ಮಾಡ್ಕೊಡ್ತೀನಿ ಅಂತ ರೆಡಿ ಮಾಡಿದ್ದಾರೆ. ನನಗೆ ಅಷ್ಟು ಚೆನ್ನಾಗಿ ಅಕ್ಕಿ ರೊಟ್ಟಿ ಮಾಡೋಕ್ಕೆ ಬರಲ್ಲ, ನಾನು ಯಾವಾಗಲೂ ಗೋಧಿ ಚಪಾತಿನೇ ಜಾಸ್ತಿ ಮಾಡೋದು. ಸೊ ಅವರು ನಾನು ಬಂದಾಗ ಮಾಡ್ತೀನಿ ಅಂತ ಹೇಳಿದ್ರು, ರೆಡಿ ಮಾಡ್ಕೊಂಡಿದ್ದಾರೆ. ಹಾಗೆ ಇದು ಕಾಯಿ ಬೆಲ್ಲ ಅಂತ, ಬೆಲ್ಲಕ್ಕೆ ಸ್ವಲ್ಪ ನೀರು ಹಾಕಿ ಕಾಯಿ ಹಾಲು ಹಾಕಿ ಕುದಿಸಿದ್ದಾರೆ. ಏಲಕ್ಕಿ ಪುಡಿ ಕೂಡ ಹಾಕಿ ಕುದಿಸ್ಬೇಕು, ತುಂಬ ಚೆನ್ನಾಗಾಗುತ್ತೆ. ಹಾಗೆ ಅಕ್ಕಿ ರೊಟ್ಟಿ ಕಾಂಬಿನೇಷನ್ ನಾನು ಎಣ್ಗಾಯಿ ಮಾಡೋಕ್ಕೆ ತಯಾರು ಮಾಡ್ಕೊಳ್ತಾ ಇದ್ದೀನಿ. ಅತ್ತೆ ರೊಟ್ಟಿ ಮಾಡಿದ್ರೆ ನಾನು ಎಣ್ಗಾಯಿ ಮಾಡ್ಬೋದಂತ. ಹಾಗೆ ಇಲ್ಲಿ ಅಜ್ಜಿ ಮೊಮ್ಮಗಳು ಅವ್ರದ್ದೇ ಆದ ಮಾತುಕತೆಯಲ್ಲಿ ತೊಡಗಿದ್ದಾರೆ. ಅತ್ತೆ ಒಂದು ಸ್ವಲ್ಪ ತರಕಾರಿ ಹೆಚ್ಚುತ್ತಾ ಇದ್ದಾರೆ. ಆನಂತರ ನಮ್ಗೆ ಹೊರಗಡೆ ಹೋಗೋದೆಲ್ಲ ಇತ್ತು, ಸ್ವಲ್ಪ ಬೇಗ ಕೆಲಸ ಮುಗಿಸ್ಕೊಂಡ್ಬಿಡೋಣ ಅಂತ ಹೇಳಿ ತರಕಾರಿ ಹಚ್ತಾಯಿದ್ರು. ಹಾಗೆ ಇವಾಗ ಅಕ್ಕಿ ರೊಟ್ಟಿ ತಟ್ತಾ ಇದ್ದಾರೆ. ಅನಗನೂ ಕೂಡ ಅಜ್ಜಿ ಜೊತೆ ಕುತ್ಕೊಂಡು, ಆಯಿ ಜೊತೆ ಕುತ್ಕೊಂಡು ತಟ್ಟು ನಾನು ಕೂಡ ಮಾಡ್ತೀನಿ ಅಂತ ಹೇಳಿ ತಟ್ಟೋಕ್ಕೆ ಶುರು ಮಾಡಿದ್ಲು. ಅವಳಿಗೂ ಒಂದು ಸಪ್ರೇಟಾಗಿ ಕವರ್ ಕೊಟ್ಟಿದ್ದಾಯಿತು. ಹಾಗೆ ಹಿಂದಿನ ವೀಡಿಯೋದಲ್ಲಿ ನನಗೆಲ್ಲರೂ ಹೋಳಿಗೆ ಪೇಪರ್ ಬಗ್ಗೆ ಹೇಳಿದ್ದೀರಾ, thank you. Butter paper, ಹೋಳಿಗೆ ಪೇಪರು ಬೇರೆ ಬೇರೆ ಅಂತೆಲ್ಲ ಹೇಳಿ ಸುಮಾರು ಜನ ರಾಜ್ ತುಂಬ ಜನ ಕಮೆಂಟ್ ಮಾಡಿ ನನಗೆ ತಿಳಿಸಿದ್ರಿ. ಸೊ ಎಲ್ಲರಿಗೂ ಕೂಡ thank you so much. So ಈ ಥರದ ಏನು ಮಕ್ಕಳಿಗೆ ಎಷ್ಟು ಖುಷಿ ಕೊಡುತ್ತೆ ಅಲ್ವಾ ಇದೆಲ್ಲ ಈ ಥರ ಮಾಡೋದಕ್ಕೆ.
ಅಕ್ಕಿ ರೊಟ್ಟಿ ರೆಡಿ. ಅಕ್ಕಿ ರೊಟ್ಟಿ ಮತ್ತು ಎಂಥದ್ದು ಬೆಲ್ಲಕಾಯ, ಕಾಯಿ ಬೆಲ್ಲ, ಕಾಯಿ ಬೆಲ್ಲ, ಎಣ್ಗಾಯಿ ಇಷ್ಟಿದೆ ಇವತ್ತು. ಸ್ವೀಟ್ ಸ್ವೀಟ್ ಆಯ್ತು.
ಮೊದಲು ಒಂದು ಸ್ವಲ್ಪ ಅತ್ತೆ ಸುಟ್ಕೊಟ್ರು, ಅನಗಂಗೆ ಫಸ್ಟ್ ತಿನ್ನಿಸ್ಕೊಂಡೆ. ಆವಾಗ ಅವರು ಸುಡಬೇಕಿದ್ರೆ ತುಂಬ ಚೆನ್ನಾಗಿ ಉಬ್ಬಿ ಉಬ್ಬಿ ಬರ್ತಾಯಿತ್ತು. ಶಿಲ್ಪ ನೋಡು ನೋಡು ಅಂತ ಹೇಳ್ತಾಯಿದ್ರು. ನಾನು ಅನಗಂಗೆ ತಿನ್ನಿಸ್ತಾ ಇದ್ನಲ್ಲ, ವೀಡಿಯೋ ಮಾಡೋಕ್ಕಾಗಲೇ ಇಲ್ಲ. ಆನಂತರ ಲಾಸ್ಟಲ್ಲಿ ನಾನು ಸುಡ್ತಾಯಿದ್ದೀನಿ. ಆವಾಗ ನಾನು ಹಾಕಿದ್ದಿದ್ದಕ್ಕೆ ಒಂಚೂರು ಕಟ್ಟಾಗೋಯ್ತು. ಒಂದು ಸಲ ಕಟ್ಟಾದರೆ ಅದು ಉಬ್ಬೋದಿಲ್ಲ, ಆ ಥರ ಆಗುತ್ತೆ. ಸೊ ಆದರೆ ಮೆತ್ತ ಮೆತ್ತಗೆ ತುಂಬಾ ಚೆನ್ನಾಗಾಗಿತ್ತು ರೊಟ್ಟಿ. ಈ ಅಕ್ಕಿ ರೊಟ್ಟಿಗೆ ಎಣ್ಣೆಗಾಯಿ ಕಾಂಬಿನೇಷನ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಅದು ಅವತ್ತು ನಾನು ಮಾಡಿದ್ದು ಕೂಡ ತುಂಬಾ ಚೆನ್ನಾಗಾಗಿತ್ತು.
ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಇಲ್ಲಿ ಕೂತ ಬ್ಯಾಗಲ್ಲಿ ನೋಡಿ, ನಾನು ಬೆಕ್ಕಿದ್ದೇನೆ. ನಾ ಸಣ್ಣದಾಗ ಇದು ಮಾಡಿದೆ, ಸಣ್ಣದಾಗ ಇದು ಹೇಗಂದ್ರೆ ಹೋಗ ಆಯಿತು ನಮ್ಮ ಮನೆಗೆ.
ಇವತ್ತು ಹೇರ್ ಕಟ್ ಮಾಡಿಸಿದ್ಯಾ?
ಯಾ.
Yeah, see, look at here. Oh, nice, very nice.
ಕಿವಿ ಮುಚ್ಚ ಆಯ್ತಾ? ಈ ಕಿವಿ ಕಿವಿ ಮುಚ್ಚ ಆಯ್ತಾ? ಮಂಗಲೇ ಮಾಡ್ತಿದ್ದದು. ಆ ಅವಾಗ ಮಾಡೆ.
ಅಂಕಲೇ ಮಾಡಿ, ಅಂಕಲ್ ಹೇರ್ ಕಟ್ ಮಾಡಿದ್ದ? ಹೌದಾ?
ಹೌದು.
ಹಾಂ. Did you like it?
Like it.
Like it? Yes.
Yes.
A
Let's go.
let's go. ಮಚ್ಚ ಮಚ್ಚ ನನ್ನ ಸಾಂಗ್ ಇದು.
ತಲೆ ಅದು ಕಂದ
ಡಾನ್ಸ್ ಮಾಡುತ್ತೆ ಅನಗ ಮಾಡ್ತಾಳೆ.
ಅಲ್ಲ ಶೇನು.
ನಾವು ಒಂದು ಕಡೆ ಬೇರೆ ಕಡೆ ಹೋಗಿ ವಾಪಸ್ ಬರ್ತಾ ಒಂದು ಮಾಲಿಗೆ ಹೊಕ್ಕು ಬಂದ್ವಿ. ಅಂದರೆ ಒಂದು ಸಲ ಸುಮ್ಮನೆ ಸುತ್ತಾಡ್ಕೊಂಬರೋಣ ಅಂತ ಹೋಗಿದ್ದು, ಮತ್ತೆಂತ ಅವತ್ತು ತೊಗೊಂಡಿಲ್ಲ. ಒಂದು ಬೇರೆ ಕೆಲ್ಸಕ್ಕೆ ಹೋಗಿದ್ವಿ ಅಷ್ಟೇ. ಹಾಗಾಗಿ ಮಾಲಲ್ಲಿ ಏನು ಶಾಪಿಂಗ್ ಇರಲಿಲ್ಲ ನಮ್ಮದು. ಆದರೂ ಒಂದು ಸಲ ಸುತ್ತಾಡ್ಕೊಂಬರೋಣ, ಫೋಟೋ ಎಲ್ಲ ತೆಗೆಸ್ಕೊಂಬರೋಣ ಅಂತ ಹೋಗಿದ್ದು ಅಷ್ಟೇ. ಒಂದು ಸಲ ಮೇಲೆ ಕೆಳಗೆಲ್ಲ ಸುತ್ತಾಡ್ಕೊಂಡು ಬಂದ್ವಿ, ಏನು ತಗೊಳ್ಳಿಲ್ಲ ಇಲ್ಲಿ. ಹೆಂಗೋ ನೆಕ್ಸ್ಟ್ ಡೇ ಮತ್ತೆ ಹೋಗೋಣ ಅಂತೇಳಿ ಬಂದ್ವಿ.
ವೀರಶೂರವಂದಿತಂ ರಾಮನಾಶಿತಂ ವೀರಶೂರವಂದಿತಂ ರಾಮ.
ಹಲೋ ಸ್ನೇಹಿತರೆ, welcome back to Kushi vlogs. So ಸಮಯ ಇವಾಗ ಒಂಬತ್ತು ಮುಕ್ಕಾಲಾಗ್ತಾ ಬಂತು. ನಾನು ಅತ್ತೆ ಸುಮ್ಮನೆ ಒಂದು ಹೊರಗಡೆ ಹೋಗಿ ತಿರ್ಗಾಡ್ಕೊಂಡು ಒಂಚೂರು ಬಟ್ಟೆ ಶಾಪಿಂಗ್ ಮಾಡ್ಕೊಂಬರೋಣ ಅಂತ ಹೊರಟಿದ್ದೀವಿ. ಅತ್ತೆ ಹೊರಡೋಣ.
ಹಾಯ್, ಹೊರಗಡೆ ಹೋಗಿ ಬರ್ತೇವೆ.
ಸೊ ಇವಾಗ ಕ್ಯಾಬ್ ಬುಕ್ ಮಾಡಿಕೊಂಡು ನಾವು ಹೋಗ್ತಾ ಇರೋದು ಡ್ರೆಸ್ ಸರ್ಕಲ್ಗೆ. ನನಗೆ ಸ್ವಲ್ಪ ಹತ್ರನೂ ಆಗುತ್ತೆ ಮತ್ತು ಬೇಗ ಬರ್ಬೋದು. ಅನಗಂಗೆ ಸ್ಕೂಲಿಗೆ ಬಿಟ್ಟು ಹೊರಟಿದ್ದೀವಿ. ಅವಳು ಸ್ಕೂಲ್ ಮುಗಿಸ್ಕೊಂಬರೋಷ್ಟೊತ್ತಿಗೆ ನನಗೆ ಮನೆಗೆ ಬರಬೇಕು. ಸೊ ಅದಕ್ಕೋಸ್ಕರ ಇಲ್ಲೇ ಹೋಗ್ತಾ ಇದ್ದೀವಿ. ಇಲ್ಲಾಂದರೆ ಮಾರ್ತಳ್ಳಿ ಕಡೆ ಹೋಗಿ ಬರೋಣ ಅಂತಲೂ ಅನಿಸಿತ್ತು ನನಗೆ.
ಬಂದಿದ್ದು ಸ್ವಲ್ಪ ಬೇಗ ಆಯ್ತು, ಹತ್ತುವರೆಗಂತೆ ಓಪನ್. ನಿಂತ್ಕೊಂಡಿದೀವಿ. ಸೀರೆ ನೋಡ್ಕೊಂಡು ನೋಡ್ಕೊಂಡು ಟೈಮ್ ಆಗಿದ್ದ ಗೊತ್ತಾಗಲ್ಲ.
ಸೀರೆ ತೊಗೊಂಡು ಆನಂತರ ಡ್ರೆಸ್ ನೋಡಿದೆ, ನನಗಿದು ತುಂಬಾ ಇಷ್ಟ ಆಯಿತು. ಹಾಗಾಗಿ ಇದನ್ನು ನಾನು ತೊಗೊಂಡೆ. ಶರಾರ ಟೈಪ್ ಇದೆ, ಕಾಟನ್, ಪ್ಯೂರ್ ಕಾಟನ್ ಇದು.
ಶಾಪಿಂಗ್ ಮುಗಿಸ್ಕೊಂಡು ಮನೆ ಕಡೆ ಪಯಣ. ಇವಾಗ ಹನ್ನೆರಡು ಇಪ್ಪತ್ತಾಗ್ತಾ ಬಂತು. ಅನಗನ್ ಮನೆಗೆ ಹೋಗಿ ಅನಗನ್ ಕರ್ಕೊಂಡ್ ಬರ್ತೀನಿ.
ಸೊ ಮನೆಗೆ ಬಂದ್ವಿ. ಹಾಗೆ ಅನಗನ್ ಕೂಡ ಕರ್ಕೊಂಬಂದು ಊಟ ಎಲ್ಲ ಮುಗಿಸಿ ಮಲಗ್ ಮಲಗಿಸಿದ್ದೀನಿ. ಆ ನಂತರ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಸೀರೆ ಎಲ್ಲ ಮತ್ತೊಮ್ಮೆ ನೋಡೋಣ ಅಂತ. ಅತ್ತೆ ಅವ್ರಿಗೆ ಜಾಸ್ತಿ ಬಾರ್ಡರ್ ಸೀರೆ ಆ ಥರದ್ದು ಬೇಡ, ಸ್ವಲ್ಪ ಫ್ಯಾನ್ಸಿ ಸೀರೆಯಲ್ಲಿ ನನಗೆ ಚಿಕ್ಕ ಪುಟ್ಟ ಹೊರಗಡೆ ಹೋಗೋದಕ್ಕೆಲ್ಲ ಬೇಕು, ಆ ಥರದ್ದು ಮೆತ್ತಗಿರೋದಂಥ ತೊಗೊಳ್ಳೋಣ ಅಂತ ಹೇಳ್ತಾಯಿದ್ರು. ಸೊ ಇದು ಒಂದು ಸ್ವಲ್ಪ ಬಾರ್ಡರ್ ಸೀರೆ ಅಂತ ತೊಗೊಂಡಿದ್ದಾರೆ. ಮಿಕ್ಕಿದ್ದೆಲ್ಲ ಈ ಥರ ಅಂದರೆ ಫ್ಯಾನ್ಸಿ ಸೀರೆಯಲ್ಲೇ ಬೇಕು ಅಂತ ಹೇಳ್ತಾಯಿದ್ರು. ಆ ಥರದನ್ನು ನೋಡಿಕೊಂಡು ಸ್ಮೂತಾಗಿರುವಂಥದ್ದನ್ನು ತಗೊಂಡು ಬಂದ್ವಿ. ಇದು ಒಂಥರ ಇದರಲ್ಲಿ ಅಷ್ಟು ಕಲರ್ ಗೊತ್ತಾಗ್ತಾ ಇಲ್ಲ, ಬಟ್ ಹೀಗೆ ರಿಯಲಾಗಿ ನೋಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಮೆತ್ತಗಿದೆ ಕೂಡ. ಹಾಗೆ ಇದೊಂದು ನನಗೆ ಇಷ್ಟ ಆಯಿತು ಅಂತ ಇಟ್ಕೊಂಡಿದ್ದೀನಿ, ನೋಡಬೇಕು ಹೆಂಗೆ ಕಾಣಿಸುತ್ತೆ ಅಂತ. ಒಂಥರ ಡಿಫ್ರೆಂಟ್ ಆಗಿದೆ ಶೇಡೆಲ್ಲ, ಅದಕ್ಕೋಸ್ಕರ. ಸೊ ಹಾಗೆ ನಾನೊಂದು ಡ್ರೆಸ್ ಕೂಡ ತಗೊಂಡಿದ್ದೆ, ನೀವು ನೋಡಿದ್ದೀರಾ ಆವಾಗಲೇ ತೋರಿಸಿದ್ದೆ ಅಲ್ಲ. ಇದು ತುಂಬ ಕಾಟನ್, ಪ್ಯೂರ್ ಕಾಟನ್ ಮತ್ತು ಚೆನ್ನಾಗಿ ಅನ್ನಿಸ್ತು ನನಗೆ.
ಅದೊಂದು ತೊಗೊಂಡು ಬಂದೆ. ಸೊ ಇದು ಇಷ್ಟು ಖರೀದಿ ಆಯಿತು ನಮ್ಮದು. ಇಷ್ಟೇನೆ ಸ್ನೇಹಿತರೆ ಇವತ್ತಿನ ಒಂದು ಪುಟ್ಟ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತೀನಿ. ಸೊ ಹೀಗೆ ನಾವು ತಂದಿರೋ ಸೀರೆಗಳನ್ನೆಲ್ಲ ನೋಡ್ತಾ ಖುಷಿ ಪಡ್ತಾ ಇದ್ದೀವಿ. ಬಾಯ್ ಬಾಯ್, ನಮಸ್ಕಾರ.